ಇನ್ನು ಕಲಬುರಗಿ ಜೈಲಿನ ವಿಡಿಯೋ ವೈರಲ್ಗೆ ಈಗ ಟ್ವಿಸ್ಟ್ ಸಿಗ್ತಾ ಇದೆ. ಅದೇನಂತ ಹೇಳಿದ್ರೆ, RD ಪಾಟೀಲ್ನಿಂದಲೇ ವಿಡಿಯೋ ರಿಲೀಸ್ ಆಗಿದೆ ಅನ್ನುವಂಥದ್ದು ಈಗಿರುವಂತಹ ಒಂದು ಮಾಹಿತಿ. ಯಾಕೆ ಅಂತ ಹೇಳಿದ್ರೆ, ಬೇರೆ ಜೈಲಿಗೆ ಶಿಫ್ಟ್ ಮಾಡಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಈ RD Patil ಈ ಕೃತ್ಯ ಎಸಗಿದ್ನ ಅನ್ನುವಂಥದ್ರ ಬಗ್ಗೆ ಕೂಡ ಈಗ ಡೌಟ್ ಇದೆ. ಕಳೆದೆರಡು ದಿನಗಳಿಂದ ಜೈಲು ವಿಡಿಯೋಗಳು ವೈರಲ್ ಆಗ್ತಾ ಇದ್ವು. PSI ಪರೀಕ್ಷೆ ಅಕ್ರಮದ ಕಿಂಗ್ ಪಿನ್ ಆಗಿರುವಂತಹ RD Patil ಇದೇ ಜೈಲಿನಲ್ಲಿದ್ದಾನೆ. ಈ ಜೈಲಿನಲ್ಲೇನೆ ಎಣ್ಣೆ ಪಾರ್ಟಿ, ಇಸ್ಪಿಟ್ ವಿಡಿಯೋ ಇದೆಲ್ಲವೂ ಕೂಡ ವೈರಲ್ ಆಗಿತ್ತು. ಜೈಲಿನಲ್ಲಿ ಎಣ್ಣೆ ಪಾರ್ಟಿ ಯಥೇಚ್ಛವಾಗಿ ನಡೆಯುತ್ತೆ, ಇಸ್ಪೀಟ್ ಆಡ್ತಾರೆ, ಆರಾಮವಾಗಿದ್ದಾರೆ ಇಲ್ಲೆಲ್ಲ ಕೈದಿಗಳು ಅನ್ನುವಂಥದ್ರ ಬಗ್ಗೆ ವಿಡಿಯೋ ರಿಲೀಸ್ ಆಗಿತ್ತು. ಸಾಕಷ್ಟು ಒಂದು ವೈರಲ್ ಆಗಿತ್ತು. ಈ ವಿಡಿಯೋ ರಿಲೀಸ್ ಮಾಡಿರುವಂಥವ್ರು ಆಕಾಶ್, ರಾಕೇಶ್, ಪ್ರಜ್ವಲ್ ಸೇರಿ 4 ಜನ ಇಲ್ಲಿ ಕುತ್ಕೊಂಡು ಇಸ್ಪೀಟ್ ಆಡ್ತಾ ಇರುವಂತಹ ವಿಡಿಯೋ ಇದು. ಅಲ್ಲಿ ನೋಡಿ, ಅಲ್ಲಿ ದೃಶ್ಯಗಳನ್ನ ನಾವು ನಿಮ್ಗೆ ಏನು ತೋರಿಸ್ತಾ ಇದ್ದೀವಿ. ಇನ್ನೊಂದು ಕಡೆ ಮೊಬೈಲ್ನಲ್ಲೇ ಅಲ್ಲೇನೆ ಒಳಗಡೆನೆ ಚಿತ್ರೀಕರಿಸಿರುವಂತಹ ದೃಶ್ಯಗಳು. ಅಲ್ಲಿ ಆರಾಮಾಗಿ ಎಣ್ಣೆ ಪಾರ್ಟಿ ಮಾಡ್ತಾರೆ, ಇಸ್ಪೀಟ್ ಆಡ್ತಾರೆ ಅನ್ನುವಂಥದ್ರ ಬಗ್ಗೆ ಆ ಇಸ್ಪೀಟ್ ಆಡುವಂಥ ಸೀನ್ ಇರುವಂಥ ಒಂದು ವಿಡಿಯೋ ವೈರಲ್ ಆಗಿತ್ತು. ಬಟ್ ಈಗ ವಿಚಾರ ಗೊತ್ತಾಗ್ತಾ ಇರೋದೇನಂತ ಹೇಳಿದ್ರೆ, ಇದನ್ನು ಯಾರೋ ಕ್ರಿಯೇಟ್ ಮಾಡಿರೋದು ಅಂತೇಳಿ. ಅಂದರೆ ಇದೇನು ಆಕಸ್ಮಿಕವಾಗಿ ಇವರೇನು ಆಡ್ತಾ ಕೂತಿದ್ದಾಗ ಯಾರೋ ವಿಡಿಯೋ ಮಾಡಿದ್ದಾರೆ ಅಂತ ಅಲ್ಲ, ಬದಲಿಗೆ ಈ ಥರ ಆಡೋ ರೀತಿಯಲ್ಲಿ ಇವರೇ ಇಲ್ಲಿ ಒಳಗಿಂದ ವಿಡಿಯೋ ಶೂಟ್ ಮಾಡಿ ಅದನ್ನು ಹೊರಗಡೆ ವೈರಲ್ ಮಾಡಿಸಿದ್ದಾರೆ ಅನ್ನುವಂಥದ್ರ ಬಗ್ಗೆ ಈಗ ಮಾಹಿತಿ ಲಭ್ಯವಾಗ್ತಾ ಇದೆ. ಈ RD Patil ಇನ್ನೊಂದು ಕಡೆ ದೃಶ್ಯದಲ್ಲಿ ಏನು ನೋಡ್ತಾ ಇದ್ದೀರಿ, ಆ PSI ಒಂದು ಎಕ್ಸಾಮ್ ಸ್ಕ್ಯಾಮ್ನ ಒಂದು ಪ್ರಮುಖ ಆರೋಪಿ ಆತ ಇದೇ ಕಲಬುರಗಿ ಜೈಲಿನಲ್ಲಿ ಇದ್ದಾನೆ. ಸೊ ಆತನೇ ಈ ವಿಡಿಯೋನ ರಿಲೀಸ್ ಮಾಡಿಸಿದಾನೆ ಅನ್ನುವಂಥದ್ರ ಬಗ್ಗೆ ಈಗ ಆರೋಪಗಳು ಕೇಳಿ ಬರ್ತಾ ಇವೆ. ಸೊ ಹೀಗೆ ಕಳೆದ 2-3 ದಿನಗಳಲ್ಲಿ ಹಲವಾರು ದಿನಗಳಿಂದನೇ ಈ ಜೈಲಿನಲ್ಲಿ ಎಲ್ಲವೂ ಅವ್ಯಾಹತವಾಗಿ ನಡೀತಾ ಇವೆ, ನಿಮಗೆ ದುಡ್ಡು ಕೊಟ್ಟರೆ ಏನು ಬೇಕಾದ್ರೂ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಕೆಲವೊಂದಷ್ಟು ವಿಡಿಯೋಗಳನ್ನು ವೈರಲ್ ಮಾಡಿದರು. ಇದಕ್ಕೆ ಕಾರಣ ಏನಂತ ಹೇಳಿದ್ರೆ, ಈತ ನನ್ನ ಬೇರೆ ಜೈಲಿಗೆ ಟ್ರಾನ್ಸ್ಫರ್ ಮಾಡಿಕೊಡಿ ಅಂತೇಳಿ ಕೇಳ್ತಾನೆ ಇದ್ದಾನೆ. ಆದರೆ ಈತನನ್ನು ಟ್ರಾನ್ಸ್ಫರ್ ಮಾಡಿಲ್ಲ, ಕಲಬುರಗಿ ಜೈಲಿನಲ್ಲೇ ಈತನನ್ನು ಇಟ್ಟಿದ್ದಾರೆ. ಬಹುಶಃ ಬೇರೆ ಜೈಲಿಗೆ ನನ್ನನ್ನು ಶಿಫ್ಟ್ ಮಾಡಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನೋಡಿ ಇಲ್ಲೆಲ್ಲ ಹೆಂಗೆ ನಡೀತಾ ಇದೆ ಇಲ್ಲ ಅಕ್ರಮ ಅನ್ನುವಂಥದ್ದನ್ನು ತೋರಿಸೋ ನಿಟ್ಟಿನಲ್ಲಿ ಈ ಥರ ಒಂದು ವಿಡಿಯೋನ ಹರಿಬಿಟ್ಟಿದ್ದಾನೆ ಅನ್ನುವಂಥದ್ರ ಬಗ್ಗೆ ಆರೋಪಗಳು ಕೇಳಿ ಬರ್ತಾ ಇವೆ. ನಾವು ಪ್ರತಿನಿಧಿ ದತ್ತಾತ್ರೇಯ ಪಾಟೀಲ್ ಮತ್ತಷ್ಟು ಡೀಟೇಲ್ಸ್ ನೀಡ್ತಾರೆ. ದತ್ತಾತ್ರೇಯ, ಈಗ ಹೊರಗಡೆ ಬಂದಿರುವಂತಹ ಈ ವೈರಲ್ ವಿಡಿಯೋಗಳೇನಿದೆಯಲ್ಲ ಅದನ್ನ ಬೇಕು ಅಂತಾನೆ ಈತ ಕ್ರಿಯೇಟ್ ಮಾಡಿಸಿದಾನೆ ಅನ್ನುವಂಥದ್ರ ಬಗ್ಗೆ ಈಗಿರುವಂತಹ ಅನುಮಾನಗಳು. ಯಾಕೆ ಈ ತರ ಮಾಡ್ದ, ಜಸ್ಟ್ ಈತನನ್ನ ಟ್ರಾನ್ಸ್ಫರ್ ಮಾಡಲಿಲ್ಲ ಬೇರೆ ಜೈಲಿಗೆ ಅನ್ನುವಂಥದ್ದನ್ನೇ ಕಾರಣ ಇಟ್ಕೊಂಡು ಈ ತರ ಮಾಡ್ತಾ ಇರುವಂಥದ್ದು, ಮತ್ತಷ್ಟು ಡೀಟೇಲ್ಸ್ ಏನಿದೆ ಈ ವಿಚಾರವಾಗಿ?
ರೆಹಮಾನ್, ಯಾವಾಗ ಅಲೋಕ್ ಕುಮಾರ್ ಅವರು ಕಾರಾಗೃಹ ಇಲಾಖೆ DGP ಆಗಿ ಅಧಿಕಾರ ಸ್ವೀಕರಿಸಿಕೊಂಡ್ರು, ಆ ನಂತರ ಏನು ಅಂತಾರೆ ಎಲ್ಲ ರಾಜ್ಯದ ಎಲ್ಲ ಜೈಲುಗಳಲ್ಲೂ ಕೂಡ ಪ್ರತಿನಿತ್ಯ ಏನು ಒಂದು ರೌಂಡ್ ಚೆಕಪ್ ನಡೀತಾ ಇದೆ ಮತ್ತು ಆದಷ್ಟು ತೀವ್ರತರನಾದಂಥ ಕಟ್ಟೆಚ್ಚರವನ್ನು ನಿಗಾ ವಹಿಸಲಾಗ್ತಾ ಇದೆ. ಹೀಗಾಗಿ ಏನು ಅಂತಾರೆ ಪ್ರತಿನಿತ್ಯನೂ ಕೂಡ ಈ RD Patil ಮೇಲೂ ಕೂಡ Kalaburagi ಸೆಂಟ್ರಲ್ ಜೈಲ್ ಅಧಿಕಾರಿಗಳು ನಿಗಾ ಇಟ್ಟಿದ್ರು ಮತ್ತು ಆತನ ಚಟುವಟಿಕೆಯ ಮೇಲೂ ಕೂಡ ಕಳೆದ 8-10 ದಿನಗಳಿಂದನೂ ಕೂಡ ನಿಗಾ ಇಟ್ಟಿದ್ರು. ಯಾಕೆಂತಂದ್ರೆ ಆತ ಗುಂಪು ಕಟ್ಟಿಕೊಂಡು ಕೆಲವೊಂದಿಷ್ಟು ಕೈದಿಗಳನ್ನ ಏನಂತಾರೆ ಪ್ರವೋಕ್ ಮಾಡುವಂಥ ಕೆಲಸ ಮಾಡ್ತಿದ್ದ ಅನ್ನುವಂಥದ್ದು ಆರೋಪ ಕೂಡ ಇತ್ತು. ಮತ್ತು ಆ ಹೊರಗಡೆಯಿಂದ ಬೇರೆ ಏನು ಇನ್ನಿತರ ವಸ್ತುಗಳಂದ್ರೆ ನಿಷೇಧಿತ ವಸ್ತುಗಳನ್ನು ಕೂಡ ತರಿಸ್ತಿದ್ದ ಅನ್ನುವಂಥ ಒಂದು ಮಾಹಿತಿ ಕೂಡ ಇತ್ತು. ಹೀಗಾಗಿ ಏನು ಅಂತಂದ್ರೆ ಆತನನ್ನ ಆ ತಪಾಸಣೆ ಮಾಡುವಾಗಲೂ ಕೂಡ ಕಿರಿಕ್ ಮಾಡ್ತಿದ್ದ ಮತ್ತು ಸರ್ಚ್ ವಾರೆಂಟ್ ತಗೊಂಡು ಬನ್ನಿ ಅನ್ನುವಂಥದ್ದನ್ನು ಖುದ್ದು ಜೈಲಾಧಿಕಾರಿಗಳಿಗೆ ಹೇಳ್ತಿದ್ದ. ತಾನು ಜೈಲಿನಲ್ಲಿ ಇದ್ದೀನಿ ಅನ್ನೋದನ್ನ ಮರೆತುಕೊಂಡು ಕೂಡ ಸರ್ಚ್ ವಾರೆಂಟ್ ಇಲ್ಲದೆ ತನ್ನ ಬ್ಯಾರಕ್ ಚೆಕ್ ಮಾಡಕ್ಕೆ ಬಿಡೋದಿಲ್ಲ ಅನ್ನುವಂಥ ಒಂದು ಮಾಹಿತಿಯನ್ನ ನೀಡ್ತಿದ್ದ. ಮತ್ತು ಅದೇ ವಿಚಾರವಾಗಿ 2 ಬಾರಿ ಏನು ಅಂತಾರೆ ಜೈಲಾಧಿಕಾರಿಗಳ ಜೊತೆ ಕಿರಿಕ್ ಮಾಡಿಕೊಂಡು FIR ಕೂಡ ಆತನ ಮೇಲೆ ದಾಖಲಾಗಿತ್ತು. ಹೀಗಾಗಿ ಏನು ಅಂತಂದ್ರೆ ಆತನನ್ನ ಆ Kalaburagi ಸೆಂಟ್ರಲ್ ಜೈಲಿನಿಂದ ಬೇರೆಡೆ ಶಿಫ್ಟ್ ಮಾಡಬೇಕು ಅಂತೇಳಿ ಖುದ್ದು Kalaburagi ಕಾರಾಗೃಹದ ಏನು ಮುಖ್ಯ ಅಧೀಕ್ಷಕರು ಏನಿದ್ದಾರೆ ಅವರು ಪತ್ರವನ್ನು ಬರೆದಿದ್ರು. ಹೀಗಾಗಿ ತಾನೇನು ಇನ್ನು ಆ ಕೆಲವೇ ದಿನಗಳಿಂದ Kalaburagi ಕಾರಾಗೃಹದಿಂದ ಬೇರೆ ಕಡೆ ಶಿಫ್ಟ್ ಆಗ್ತೀನಿ ಅನ್ನುವಂಥ ಒಂದು ಆತಂಕ ಮತ್ತು ಭಯ ಆತನಲ್ಲಿ ಹುಟ್ಕೊಂಡಿತ್ತು. ಹೀಗಾಗಿ ಏನು ಅಂತಂದ್ರೆ ಆತ ಕಳೆದ 7-8 ತಿಂಗಳಿನ ಹಿಂದೆ ಆದಂಥ ವಿಡಿಯೋಗಳನ್ನು ರಿಲೀಸ್ ಮಾಡ್ತಿದ್ದಾನೆ ಅನ್ನುವಂಥ ಒಂದು ಆರೋಪವನ್ನು ಖುದ್ದು ಜೈಲಾಧಿಕಾರಿಗಳು ಮಾಡ್ತಿದ್ದಾರೆ. ಯಾಕೆಂತಂದ್ರೆ ಆತನನ್ನ ಹೊರಗಡೆ ಕಳಿಸ್ತಿದ್ವಿ ಮತ್ತು ಈ ಜೈಲಿನಿಂದ ಬೇರೆ ಕಡೆ ಶಿಫ್ಟ್ ಮಾಡ್ತಿದ್ದೀವಿ ಅನ್ನೋದನ್ನ ಆತನಿಗೆ ಗೊತ್ತಾಯಿತು. ಆವಾಗಲಿಂದನೂ ಕೂಡ ಈ ನಾಟಕ ಶುರು ಮಾಡಿರ್ತಕ್ಕಂಥದ್ದು ಮತ್ತು ಖುದ್ದು ಜೈಲಾಧಿಕಾರಿಗಳ ವಿರುದ್ಧವೇ ಆರೋಪ ಮಾಡ್ತಾ ಇದ್ದಾನೆ. ಅದು ವಿಡಿಯೋ ಮುಖ್ಯನ ಏನಂತಂದ್ರೆ ತಾನು ವಿಡಿಯೋ ಹರಿಬಿಡ್ತಾ ಇದ್ದೀನಿ ಮತ್ತು ಈ ಜೈಲಲ್ಲಿ ಅಕ್ರಮ ನಡೀತಿದೆ ಅನ್ನೋದನ್ನ ಬಿಂಬಿಸುವಂಥ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಮತ್ತು ಇವೆಲ್ಲವೂ ಕೂಡ 7-8 ತಿಂಗಳಿನ ಹಿಂದೆ ನಡೆದಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಆದರೆ ಸೂಕ್ತ ತನಿಖೆ ಆಗಬೇಕು. ಇದು ಯಾವಾಗ ವಿಡಿಯೋ ನಡೆದಿದ್ದು ಮತ್ತು ಯಾರೆಲ್ಲ ಇಷ್ಟೊಂದು ಸಹಕಾರ ನೀಡ್ತಿದ್ದಾರೆ ಜೈಲೊಳಗೆ ಅಂದರೆ ಗುಟ್ಕಾ ಇದೆ, ಸಿಗರೇಟ್ ಇದೆ, ಮದ್ಯ ಇದೆ ಮತ್ತು ಬಿಂದಾಸಾಗಿ ಇಸ್ಪೀಟ್ ಆಡ್ತಿದ್ದಾರೆ. ಇವೆಲ್ಲವೂ ಕೂಡ ಕಡಿವಾಣ ಹಾಕಬೇಕು ಅಂತಾನೆ ಸರ್ಕಾರ ಸಾಕಷ್ಟು ಬಿಗಿ ನಿಯಮಗಳು ತಂದರೂ ಕೂಡ ಇಷ್ಟೆಲ್ಲ ರಾಜಾರೋಷವಾಗಿ ರಾಜ್ಯಾದ್ಯಂತ ಹೇಗೆ ಸಿಗ್ತಾ ಇದೆ ಜೈಲಿನಲ್ಲಿ ಅನ್ನುವಂಥದ್ದು ಒಂದು ಅಂಶ. ಆದರೆ ಈತ ಖುದ್ದು ಜೈಲಾಧಿಕಾರಿಗಳಿಗೆ ಬೆದರಿಕೆ ಹಾಕುವಂಥ ಉದ್ದೇಶದಿಂದ ತಾನೇ ಸುಪ್ರೀಂ ಅನ್ನುವಂಥ ರೀತಿಯಲ್ಲಿ ವಿಡಿಯೋ ರಿಲೀಸ್ ಮಾಡ್ತಾ ಇರೋದು ಸಾಕಷ್ಟು ಅನುಮಾನಕ್ಕೆ ಎಡೆ ಮಾಡ್ತಾ ಇರ್ತಕ್ಕಂಥದ್ದು. ರಮನ್.
Okay, thank you Dattatreya.